ನಿಮ್ ಜೊತೆ ಮಾತನಾಡ್ತಾ ಇರೋದು ನಾನೇ ರೀ. ಈ ಡಾಕ್ಟರ್ಸ್ಗೆ ನಾನು ನೂರಾರು thanks ಹೇಳಲೇಬೇಕು. ಯಾಕಂದ್ರೆ ಈ ವೈದ್ಯರು ಇರ್ಲಿಲ್ಲ ಅಂದ್ರೆ ನಾನು ನಿಮ್ ಜೊತೆ ಮಾತನಾಡೋದಿರ್ಲಿ, ಎಷ್ಟೊತ್ತಿಗೆ ಸಾವಿನ ಮನೆ ಸೇರಿಕೊಳ್ತಿದ್ದೆ. ಹುಟ್ಟಿದ ಮರುಕ್ಷಣವೇ ನನ್ನಮ್ಮನಿಗೆ ನಾನು ಬೇಡವಾದ್ರೂ ಈ ವೈದ್ಯರು ನಂಗೆ ಮರುಹುಟ್ಟು ನೀಡಿದ್ದಾರೆ. ನನ್ನ ವಯಸ್ಸಿನ್ನು ಕೇವಲ ಹದಿನಾಲ್ಕು ದಿವಸ. ಆಗಲೇ ಸಂಕಷ್ಟಗಳ ಸರಮಾಲೆಯೇ ಆರಂಭವಾಗಿದೆ. ಮುಂದೆ ಏನೇನ್ ಕಷ್ಟ ಅನುಭವಿಸಬೇಕು ಅನ್ನುವ ಚಿಂತೆ ಶುರುವಾಗಿದೆ. ಅಂದ್ಹಾಗೆ ಕಳೆದ ಹದಿನಾಲ್ಕು ದಿನಗಳ ಹಿಂದೆ ನನ್ನಮ್ಮ ನನ್ಗೆ ಜನ್ಮ ನೀಡಿದ್ಲು. ನನ್ನಮ್ಮನಿಗೆ ನಾನು ಬೇಡವಾಗಿದ್ದೆ ಅನ್ಸುತ್ತೆ. ಮರುಕ್ಷಣವೇ ಹಾಸನ ಜಿಲ್ಲೆ ಹೊಳೆ ನರಸೀಪುರ ತಾಲೂಕು ಶ್ರೀರಾಮದೇವರ ಕಟ್ಟೆ ರಸ್ತೆ ಪೊದೆಯಲ್ಲಿ ನನ್ನನ್ನ ಎಸೆದು ಬಿಟ್ಟಿದ್ಲು. ಅದೆಲ್ಲಿತ್ತೋ ನವಿಲಂತೆ ಆಹಾರ ಅರಸಿ ಬಂದು ನನ್ನ ಇಡೀ ದೇಹವನ್ನ ಕಚ್ಚಿತ್ತು. ಶ್ವಾಸಕೋಶವನ್ನ ಕುಕ್ಕಿ ಹೊರಗೆಳೆದಿತ್ತು. ಆಗ ನಾನು ನೋವು ತಡೆದುಕೊಳ್ಳಲಾರದೆ ಚೀರಾಡ್ತಿದ್ದೆ. ನನ್ನ ಚೀತ್ಕಾರ ಆಲಿಸಿದ ಕೂಲಿ ಕಾರ್ಮಿಕ ಮಹಿಳೆಯೊಬ್ರು ಗ್ರಾಮಸ್ಥರಿಗೆ ವಿಷಯ ತಿಳಿಸಿ ನನ್ನನ್ನ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಹೆಚ್ಚಿನ ಚಿಕಿತ್ಸೆಗೆ ಜಿಲ್ಲಾಸ್ಪತ್ರೆಗೂ ಕರ್ಕೊಂಡು ಬಂದಿದ್ದಾರೆ.
ಎಲ್ಲ ಜಾಗದಲ್ಲಿ ಎಂಟೈರ್ ಎಂಟೈರ್ ಬಾಡಿಗೆ ಮಗು ಕುಕ್ಕಿದೆ ಮಗುಗೆ. ಸೊ ಅಂಥ ಸಂದರ್ಭದಲ್ಲಿ ಒಂದು ಕುಕ್ಕಿದಂಥ ಒಂದು ಜಾಗದಿಂದ ಲಂಗ್ಸ್ಗೆ ಪಂಚರ್ ಆಗಿತ್ತು.
ಇನ್ನು ನನ್ನ ದೇಹದಿಂದ ಶ್ವಾಸಕೋಶ ಹೊರ ಬಂದಿದ್ರಿಂದ ತೀವ್ರವಾಗಿ ಬಳಲ್ತಾ ಇದ್ದೆ. ನನ್ನ ಆರೋಗ್ಯ ಸ್ಥಿತಿ ಬಿಗಡಾಯಿಸಿ ಬದುಕೋದೇ ಕಷ್ಟ ಅಂತ ಡಾಕ್ಟರ್ಸ್ ಮಾತನಾಡಿಕೊಳ್ತಿದ್ರು. ಜೊತೆಗೆ ನನ್ನನ್ನ ಉಳಿಸಲೇಬೇಕು ಅಂತ ಜಿಲ್ಲಾಸ್ಪತ್ರೆ ವೈದ್ಯರು ಪಣ ತೊಟ್ಟಿದ್ರು. ಸೋಂಕು ಹಾಗೂ ಉಸಿರಾಟದ ತೊಂದರೆಯಿಂದ ನರಳ್ತಾ ಇದ್ದ ನಂಗೆ ವೆಂಟಿಲೇಟರ್ ಅಳವಡಿಸಿ ರಕ್ತ ನೀಡಿದ್ರು. ನನ್ನ ಹೊಟ್ಟೆಗೆ ಸೇರಿದ ಗಾಳಿಯನ್ನ ಟ್ಯೂಬ್ ಅಳವಡಿಸಿ ಹೊರ ತೆಗೆದ್ರು. ನನ್ನನ್ನ ಬದುಕಿಸುವುದಕ್ಕೆ ಏನೇನು ಚಿಕಿತ್ಸೆ ನೀಡಬೇಕೋ ಅದೆಲ್ಲವನ್ನ ಮಾಡಿದ್ರು. ಇವರೆಲ್ಲರ ಪರಿಶ್ರಮದಿಂದ ನಾನು ಮರುಹುಟ್ಟು ಪಡೆದಿದ್ದೇನೆ. ಸಿಸ್ಟರ್ಸ್ ಮಡಿಲಲ್ಲಿ ನಲಿದಾಡ್ತಾ ಆರಾಮಾಗಿದ್ದೇನೆ.
ನ್ಯೂಮೋಥೊರಾಕ್ಸ್ ಕೂಡ ಆಗಿತ್ತು, ಗಾಳಿ ಫುಲ್ ತುಂಬ್ಕೊಂಬಿಟ್ಟಿತ್ತು. ಹಾಗಾಗಿ ಸರ್ಜನ್ ನಮ್ಮ ಸರ್ಜನ್ ಸರ್ಜರಿ ಡಿಪಾರ್ಟ್ಮೆಂಟಿಂದನೂ ಕೂಡ ಅವ್ರನ್ನ ಕರೆಸಿ ಟ್ಯೂಬ್ ಎಲ್ಲ ಹಾಕಿದ್ವಿ. ಸೊ ಇವತ್ತು ಆ ಮಗು ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ ಆ್ಯಕ್ಚುಲಿ.
ನಂಗೆ ಸರ್ಕಾರಿ ಆಸ್ಪತ್ರೆ ಸಿಬ್ಬಂದಿ ಬಗ್ಗೆ ಅಷ್ಟೇನೂ ಗೊತ್ತಿಲ್ಲ. ಆದ್ರೆ ಈ ವೈದ್ಯರು ನನಗೆ ನಿಜಕ್ಕೂ ಮರುಜನ್ಮ ನೀಡಿದ್ದಾರೆ. ನನ್ನ ಪ್ರಾಣ ಕಾಪಾಡಿದ್ದಾರೆ. ನಾನು ನನ್ನಮ್ಮ ಅಪ್ಪನಿಂದ ಜನ್ಮ ಪಡೆದಿದ್ದೇನೆ. ಆದ್ರೆ ನಂಗೆ ನಿಜವಾದ ಜನ್ಮದಾತರು ಈ ವೈದ್ಯರೇ ಕಣ್ರಿ. Kiran, T V nine, Hassan.